ಬೆಂಗಳೂರಿಂದ.
ನಾವು ತಿರುಗ್ತೀವಿ, ನಮ್ಮನ್ನು ಮಾಡ್ಬಿಡು ಹಂಗೆ.
ನಾವು ಬೆಂಗಳೂರಿಂದ ಬಂದಿದ್ದೀವಿ ಇವತ್ತು ಗೌಡಗೆರೆಗೆ. ನಾವು ಇವತ್ತು ಗೌಡಗೆರೆಗೆ ಬಂದಿರೋದು ಇದೇ ಮೊದಲನೇ ಸಲ, ಇದೇ ಮೊದಲನೇ ಸಲ.
ಹ್ಞೂ, ಮಾಡು ಮಾಡು, ರೀಲ್ಸ್ ಮಾಡು ಹಂಗೆ. ಹಾ, ಹೇಳು ಹಂಗೆ ಹೇಳು. ಹ್ಞೂ,
ನಾವು ಇವತ್ತು ಸೇಫ್ಟಿಯಾಗಿ ಕೇಳ್ಕೊಂಡು ಹೋಗೋದ ಅಂತ ಇನ್ನೊಂದ್ ದಿವಸ ಬಂದಿದ್ದೀವಿ.
ಆಯ್ತು ನಡಿ, ಏನ್ ನಗ್ತೀಯ? ರೀಲ್ಸ್ ಮಾಡ್ತಾ ಇರ್ಬೇಕು ಹಂಗೆ ನೀನು.
ಇದು ತುಂಬಾ ಪವರ್ಫುಲ್ ದೇವಸ್ಥಾನ ಅಂತ ಹೇಳಿದ್ದಾರೆ.
ಹಾ, ಪವರ್ಫುಲ್.
ಇವತ್ತು ಪವರ್ಫುಲ್ ಅಂತ ದೇವಸ್ಥಾನ ಅಂತ ತುಂಬಾ ಜನ ಹೇಳಿದ್ದಾರೆ. ನಾವು ಇವತ್ತು ಬಂದಿದ್ದೀವಿ, ಅಮ್ಮನ ದರ್ಶನ ಮಾಡ್ತೀವಿ, ನೋಡುವ ಬನ್ನಿ,
ನೋಡಿ ಬನ್ನಿ ಎಲ್ಲರೂ ಹೇಳು.
ಎಲ್ಲಾರು ನೋಡುವ ಬನ್ನಿ.
ಹಂಗೆ ಒಂದೊಂದ್ ಸ್ವಲ್ಪ ನೋಡ್ಕೊಂಡ್ ನಡಿ.
ಮಾತಾಡ್ಕೊಂಡು ಮಾತಾಡ್ಕೊಂಡು ನೋಡಿ. Hello
Hello friends, hello friends ಅನು.
hello friends, hello friends, hello friends, ಇವತ್ತು ಗೌಡಗೆರೆ ಚನ್ನಪಟ್ಟಣ ತಾಲೂಕು ಇದರಲ್ಲಿ ಗೌಡಗೆರೆ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಹಾ ಹಾ, ಮಾಡು ಹಂಗೆ.
ಪವರ್ಫುಲ್ ದೇವಸ್ಥಾನ ಅಂದಿದ್ದಾರೆ.
ಪವರ್ ಪವರ್ಫುಲ್ಲು.
ಮಾತಾಡಿ ಮಾತಾಡಿ. ಹಂಗೆ ಅಂಗಡಿಗಳೆಲ್ಲ ಕವರ್ ಕವರ್
ಅಂಗಡಿ ಪಂಗಡಿ ಎಲ್ಲ ವಿಡಿಯೋ ಮಾಡು.
ಅಲ್ಲಿ ಕುಂತ
ಆ ಕಡೆ ಈ ಕಡೆ ಮಿಕ್ಸರ್ ಪಚ್ಚರ್ ಎಲ್ಲ.
ಅಲ್ಲ, ಅಲ್ಲಿ ಕುಂತರ್ದು ಮಾಡಿದ್ರು. ಚಪ್ಪಲಿ ಬಿಡಕ, ಚಪ್ಪಲಿ ಬಿಡ್ರಿ.